ಭಾರತದ ಉತ್ಪಾದನಾ ವಲಯವು ಕೇವಲ ಚೇತರಿಸಿಕೊಳ್ಳುತ್ತಿರುವುದು ಮಾತ್ರವಲ್ಲ, ಬದಲಾಗಿ ಅದರ ಭವಿಷ್ಯವನ್ನು ಮರು ವ್ಯಾಖ್ಯಾನಿಸುತ್ತಿದೆ. ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯವು ಬಿಡುಗಡೆ ಮಾಡಿರುವ 2022-23ರ ಕೈಗಾರಿಕೆಗಳ ವಾರ್ಷಿಕ ಸಮೀಕ್ಷೆಯು ರಾಷ್ಟ್ರದ ಅತ್ಯಂತ ಮಹತ್ವದ ಕೈಗಾರಿಕಾ ಪುನರುಜ್ಜೀವನವನ್ನು ಎತ್ತಿ ತೋರಿಸುತ್ತದೆ. ಸಾಂಕ್ರಾಮಿಕದ ನಂತರದ ಜಗತ್ತಿನಲ್ಲಿ ಈ ಅಭಿವೃದ್ಧಿಯು ಕೇವಲ ಸಂಖ್ಯೆಗಳಿಗಿಂತ ಹೆಚ್ಚಿನದನ್ನು ಪ್ರತಿನಿಧಿಸುತ್ತದೆ. ಇದು ಜಾಗತಿಕ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ಭಾರತದ ಸ್ಥಿತಿಸ್ಥಾಪಕತ್ವಕ್ಕೆ ಸಾಕ್ಷಿಯಾಗಿದೆ. 2022-23ರ ಅಂಕಿ ಅಂಶಗಳು ಉತ್ಪಾದನಾ ವಲಯದಲ್ಲಿನ ಉದ್ಯೋಗದಲ್ಲಿ 7.5%ದಷ್ಟು ಗಮನಾರ್ಹ ಹೆಚ್ಚಳವನ್ನು ಬಹಿರಂಗಪಡಿಸುತ್ತವೆ. ಇದು ಒಂದು ದಶಕದಲ್ಲಿ ಹೆಚ್ಚಿನ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ವಲಯದಲ್ಲಿನ ಉದ್ಯೋಗಿಗಳ ಸಂಖ್ಯೆ 1.84 ಕೋಟಿಗೆ ಏರುವುದರೊಂದಿಗೆ ಭಾರತದ ಉತ್ಪಾದನಾ ವಲಯವು ಪುಟಿದೇಳುತ್ತಿದೆ. ಈ ಉದ್ಯೋಗ ಹೆಚ್ಚಳದಲ್ಲಿ ಪ್ರಮುಖವಾಗಿ ಆಹಾರ ಉತ್ಪನ್ನಗಳು, ಜವಳಿ ಮತ್ತು ಮೋಟಾರು ವಾಹನಗಳನ್ನು ಉತ್ಪಾದಿಸುವ ಕೈಗಾರಿಕೆಗಳು ಒಳಗೊಂಡಿವೆ. ದೇಶದಲ್ಲಿನ ಕಾರ್ಖಾನೆಗಳ ಸಂಖ್ಯೆಯು 2021-22ರಲ್ಲಿ 2.49 ಲಕ್ಷ ಇದ್ದುದು 2022-23ರಲ್ಲಿ 2.53 ಲಕ್ಷಕ್ಕೆ ಹೆಚ್ಚಳವಾಗಿದೆ. ಸಾಂಕ್ರಾಮಿಕ ರೋಗದಿಂದ ಉಂಟಾದ ಆರ್ಥಿಕ ಹಿಂಜರಿತದಿಂದ ದೇಶವು ಚೇತರಿಸಿಕೊಳ್ಳಲ್ಪಡುತ್ತಿರುವುದರ ಜೊತೆಗೆ ಈ ಏರಿಕೆಯು ಭಾರತಕ್ಕೆ ನಿರ್ಣಾಯಕ ಅವಧಿಯನ್ನು ಸೂಚಿಸುತ್ತದೆ. ಭಾರತದ ಉತ್ಪಾದನಾ ವಲಯವು ಸ್ವಾವಲಂಬಿಯಾಗುತ್ತಿದೆ ಮತ್ತು ಅಭಿವೃದ್ಧಿ ಹೊಂದುತ್ತಿದೆ. ಸಂಘಟಿತ ಉತ್ಪಾದನೆಯು ಪ್ರವರ್ಧಮಾನಕ್ಕೆ ಬರುತ್ತಿರುವಾಗ ಅನೌಪಚಾರಿಕ ವಲಯವು ಕುಸಿತವನ್ನು ಕಂಡಿದೆ. ಈ ವಲಯದಲ್ಲಿ ಸರಿಸುಮಾರು 16.45 ಲಕ್ಷ ಕಾರ್ಮಿಕರ ಕಡಿತವಾಗಿದೆ. ಇದು ಹೆಚ್ಚು ರಚನಾತ್ಮಕ ಸಂಘಟಿತ ಉತ್ಪಾದನಾ ಘಟಕಗಳ ಕಡೆಗಿನ ಬದಲಾವಣೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ಉತ್ತಮ ಸ್ಥಿರತೆ ಮತ್ತು ಬೆಳವಣಿಗೆಯ ಅವಕಾಶಗಳನ್ನು ನೀಡುತ್ತದೆ. ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯಂ ಅವರು ಈ ಡೇಟಾವು ಉದ್ಯಮಕ್ಕೆ ಒಂದು ಮಹತ್ವದ ತಿರುವು ನೀಡುತ್ತದೆ ಎಂದು ಒತ್ತಿ ಹೇಳಿದ್ದಾರೆ. ಮೂಲ ಲೋಹಗಳು, ಪೆಟ್ರೋಲಿಯಂ ಉತ್ಪನ್ನಗಳು ಮತ್ತು ರಾಸಾಯನಿಕಗಳಂತಹ ಕ್ಷೇತ್ರಗಳಿಂದ ಬಲವಾದ ಕಾರ್ಯಕ್ಷಮತೆಯು ಪ್ರಮುಖವಾಗಿದ್ದು, ಇವು ವಲಯದ ಒಟ್ಟು ಒಳಹರಿವಿನ ಅರ್ಧಕ್ಕಿಂತ ಹೆಚ್ಚಿನ ಕೊಡುಗೆ ನೀಡುತ್ತವೆ. 2022-23ರಲ್ಲಿ ಉತ್ಪಾದನೆಯ ಬೆಳವಣಿಗೆಯು 24.5% ತಲುಪಿತ್ತು. ಇದು ವಲಯದ ಮೇಲ್ಮುಖ ಪಥವನ್ನು ಮತ್ತಷ್ಟು ಒತ್ತಿ ಹೇಳುತ್ತದೆ. ಈ ವಿಸ್ತರಣೆಯು ಉದ್ಯೋಗಿಗಳ ಆರ್ಥಿಕ ಯೋಗಕ್ಷೇಮದಲ್ಲಿ ಪ್ರತಿಬಿಂಬಿತವಾಗಿ ಪ್ರತಿ ವ್ಯಕ್ತಿಯ ಸರಾಸರಿ ಗಳಿಕೆಯು 6.3%ದಷ್ಟು ಹೆಚ್ಚಾಗುತ್ತದೆ. ಇದು ಹೆಚ್ಚು ಜನರಿಗೆ ಉದ್ಯೋಗಾವಕಾಶ ಸಿಗುತ್ತಿರುವುದು ಮಾತ್ರವಲ್ಲದೆ ಅವರು ಉತ್ತಮ ವೇತನವನ್ನು ಪಡೆಯುತ್ತಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. 2022-23ರಲ್ಲಿನ ಒಟ್ಟು ಸ್ಥಿರ ಬಂಡವಾಳವು 77%ಕ್ಕಿಂತ ಹೆಚ್ಚಿದೆ. ಇದು ವಲಯದಲ್ಲಿನ ಗಮನಾರ್ಹ ಹೂಡಿಕೆಗಳನ್ನು ಪ್ರತಿಬಿಂಬಿಸುತ್ತದೆ. ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ, ಉತ್ತರ ಪ್ರದೇಶ ಮತ್ತು ತಮಿಳುನಾಡು ಉತ್ಪಾದನಾ ವಲಯವು ಉತ್ಪಾದನೆ ಮತ್ತು ಉದ್ಯೋಗ ಎರಡರಲ್ಲೂ ಮುಂಚೂಣಿಯಲ್ಲಿದೆ.
ಇವು ದೇಶದ ಒಟ್ಟು ಉತ್ಪಾದನಾ ಮೌಲ್ಯವರ್ಧನೆಗೆ, ಅಂದರೆ ಜಿವಿಎಗೆ ಅರ್ಧಕ್ಕಿಂತ ಹೆಚ್ಚಿನ ಕೊಡುಗೆ ನೀಡಿವೆ. ಕಾರ್ಖಾನೆಗಳು ವಿಸ್ತರಿಸಿ ಉದ್ಯೋಗ ಹೆಚ್ಚುತ್ತಿರುವಂತೆಯೇ ಈ ಕ್ಷೇತ್ರವು ಬಲಿಷ್ಠ ಸ್ವಾವಲಂಬಿ ಭಾರತಕ್ಕೆ ಅಡಿಪಾಯ ಹಾಕುತ್ತಿದೆ. ಉತ್ಪಾದನೆಯು ಆರ್ಥಿಕ ಶಕ್ತಿ ಮತ್ತು ರಾಷ್ಟ್ರೀಯ ಹೆಮ್ಮೆಯ ಆಧಾರ ಸ್ತಂಭವಾಗಿರುವ ಈ ಅವಧಿಯು ಹೊಸ ಯುಗದ ಆರಂಭವನ್ನು ಸೂಚಿಸುತ್ತದೆ.